ಮುಂದೆ ಹೋಗುವ. ಅಣ್ಣ ಇಷ್ಟರ ತನಕ ಇಲ್ಲಿ ಬರಲಿಲ್ಲ ಅಂತೆ, ಇವತ್ತೇ ಬಂದದ್ದು ಕೋಟಿ ಚೆನ್ನಯ ಪಾರ್ಕಿಗೆ. ಇಲ್ಲಿ ನೋಡಿ, ಕಬ್ಬಿನ ಕಬ್ಬಿನ ಮಾಡ್ತಾರಲ್ಲ ಅವರು, ಕಬ್ಬಿಣದಿಂದ ಕತ್ತಿ ಅದೆಲ್ಲ ಮಾಡ್ತಾರೆ ನೋಡಿ. ಸುತ್ತಿಗೆ ಅದೆಲ್ಲ ಮಾಡುವವರು, ಅದೆಲ್ಲ ಮಾಡುವವರು ನೋಡಿ. ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ ನೋಡಿ. ಕಬ್ಬಿನ ಬಿಸಿ ಮಾಡಿ ಅದನ್ನು ಅದಕ್ಕೊಂದು ಶೇಪ್ ಕೊಡ್ತಾರೆ. ಕತ್ತಿ ಸುತ್ತಿಗೆ ಅಂದರೆ ಸುತ್ತಿಗೆ ಅದರ ಸುತ್ತಿಗೆ ಶೇಪ್ ಎಲ್ಲ ಕೊಡ್ತಾರೆ ನೋಡಿ.
ಮುಂದೆ ಹೋಗುವ, ಇನ್ನೊಂದು ಕಡೆ ಎಂತ ಅಂತ ನೋಡುವ. ಓ, ಇಲ್ಲೊಂದು ಎತ್ತುಂಟು ಮಾರ್ರೆ, ಎಂತ ಓಡಿಸ್ಕೊಂಡು ಬರ್ತಾನಂತ ಗೊತ್ತಿಲ್ಲ, ನೋಡುವಾಗ ರಿಯಲ್ ಥರ ಉಂಟು. ಒಂದು ವೇಳೆ ಮೂರ್ತಿ ಜೀವವಾಗಿ ಬಂದರೆ ಮಾತ್ರ ಉಂಟಲ್ಲ, ಎಲ್ಲಿ ಓಡಬೇಕಂತ ಗೊತ್ತಾಗ್ಲಿ ಗೊತ್ತಾಗಲಿಕ್ಕಿಲ್ಲ, ಹಾಗೆ ರಿಯಲ್ ಥರನೇ ಉಂಟು ನೋಡಿ. ಇಲ್ಲಿ ನೋಡಿ, ತೆಂಗಿನ ಎಣ್ಣೆ ತೆಗೆಯುವುದು ತೆಂಗಿನಕಾಯಲ್ಲಿ, ಅದು ಎತ್ತು ತಿರುಗಿ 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 ಅಷ್ಟೇ ಅಲ್ಲಿಂದ ಎಣ್ಣೆ ಬರ್ತದೆ. ಓ ಅಲ್ಲಿ ನೋಡಿ ತೋರಿಸಿದೆ ನೋಡಿ, ಓ ಅಲ್ಲಿಂದ ಅಲ್ಲಿಂದ ಎಣ್ಣೆ ಬರ್ತದೆ. ಮುಂದೆ ಹೋಗುವ. ಇಲ್ಲೊಂದು ಪ್ರೋಗ್ರಾಮ್ ಎಲ್ಲ ಆಗ್ತದಲ್ಲ, ಅದಕ್ಕೊಂದು ಸ್ಟೇಜ್ ಮಾಡಿದ್ದಾರೆ ನೋಡಿ. ದೊಡ್ಡ ಸ್ಟೇಜ್ ಅಲ್ಲ, ಒಂದು ನೂರು ಇನ್ನೂರು ಜನ ಕೂತ್ಕೊಳ್ಳುವಷ್ಟು ದೊಡ್ಡ ಸ್ಟೇಜ್ ಮಾಡಿದ್ದಾರೆ ನೋಡಿ. ಇವಾಗ ಪ್ರೋಗ್ರಾಮ್ ಎಲ್ಲ ಇಲ್ವಾ ಎಲ್ಲ, ಹಾಗೆ ಅಷ್ಟು ಜನ ಇಲ್ಲ. ಜನ ಅಷ್ಟು ಪ್ರೋಗ್ರಾಮ್ ಇದ್ದರೆ ಫುಲ್ ಕ್ಲೀನ್ ಆಗ್ತದೆ.
ಹೋಗುವ ಮಾರ್ರೆ, ಜಾಸ್ತಿ ನಿಲ್ಲಲಿಕ್ಕೆ ಸಹ ಆಗುದಿಲ್ಲ ಈ ಬಿಸಿಲಲ್ಲಿ. ನೋಡಿ ಹೇಗೆ ಉಂಟು ಸ್ಟೇಜ್. ಒಂದು ಒಂದು ಹತ್ತು ಜನ ಜನ ಡ್ಯಾನ್ಸ್ ಮಾಡ್ಬೋದು ಅಷ್ಟು ದೊಡ್ಡ. ಎಷ್ಟು ಬಿಸಿಲುಂಟು ಮಾರ್ರೆ, ಫುಲ್ಲು ಬಿಸಿಲುಂಟು. ಬಿಸಿಲಲ್ಲಿ ತಲೆ ಎಲ್ಲ ಸುಡ್ತುಂಟು, ಅಷ್ಟು ಬಿಸಿಲು. ಅಲ್ಲಿ ಒಂದು ಇನ್ನೊಂದುಂಟು ನೋಡಿ. ಸೀರೆ ಮಾಡ್ತಾರಲ್ಲ, ಸೀರೆ ಸೀರೆ ಮಾಡುದು, ಕನ್ನಡದಲ್ಲಿ ಸೀರೆ ಮಾಡುವುದು ಅಂತ ಹೇಳ್ತಾರೆ, ಮಾತ್ರ ತುಳುವಿನಲ್ಲಿ ಮಗ್ಗ ಮಗ್ಗ ಅಂತ ಹೇಳ್ತಾರೆ ನೋಡಿ. ಅಲ್ಲಿ ನೋಡಿ ಚರಕ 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 ನೂಲು ಎಲ್ಲ ತಯಾರಿಸುವುದು ಎಲ್ಲ ಚರಕದಲ್ಲಿ. ಫಸ್ಟ್ ಕಂಡುಹಿಡಿದದ್ದು ಗಾಂಧೀಜಿ ಅಂತ ಹೇಳ್ತಾರೆ, ಫಸ್ಟ್ ಚರಕವನ್ನು ಕಂಡುಹಿಡಿದದ್ದು ನೋಡಿ. ಇದು ಫುಲ್ಲು ಮನೆ ಥರನೇ ಮಾಡಿದ್ದಾರೆ, ಮಾತ್ರ ಮನೆ ಅಲ್ಲ, ಸಿಮೆಂಟಲ್ಲಿ ಮಾಡಿದ ಅಷ್ಟೇ. ತುಳುನಾಡಿನ ಕಲ್ಚರ್ ಹೇಗೆಲ್ಲ ಅಂತ ಒಂದು ವಿವರಿಸಿ ಹೇಳ್ಬೇಕಲ್ಲ, ಹಾಗೆ ನೋಡುವಾಗಲೇ ಗೊತ್ತಾಗ್ತದೆ ಇದು ಎಂತ ಅಂತ ನೋಡಿ.
ನಿಜ ಮನೆ ತರ ಮಾಡಿದ್ದಾರೆ ನೋಡಿ. ಮುಂದೆ ಹೋಗುವ. ಮುಂದೆ ಇನ್ನು ಯಾವುದೆಲ್ಲ ಮೂರ್ತಿ ಕಲ್ಚರ್ ಎಲ್ಲ ತೋರಿಸಿದ್ದಾರೆ ಅಂತ ನೋಡುವ. ಮುಂದೆ ಹೋಗುವ. ಇಲ್ಲಿ ನೋಡಿ, ಭಾಗ್ಯದ ಬಲೆಗಾರ. ಭಾಗ್ಯದ ಮುಂಚೆ ಬಲೆ ಎಲ್ಲ ಮಾರ್ಲಿಕ್ಕೆ ಬರ್ತಿದ್ರು, ಹಾಗೇನೆ ನೋಡಿ ಬಲೆ ಮಾರ್ಲಿಕ್ಕೆಲ್ಲ ಬರ್ತಿದ್ರು ನೋಡಿ. ಬಲೆಗಾರ, ಭಾಗ್ಯದ ಬಲೆಗಾರ ಸಾಂಗ್ ಕೇಳಿರ್ಬೋದು ನೀವು. ಅದರದ್ದೇ ಒಂದು ಒಂದು ರೀತಿ ಮಾಡಿ ಅದರದ್ದೇ ರೀತಿ ಒಂದು ಮಾಡಿ ತೋರಿಸಿದ್ದಾರೆ ಇದರಲ್ಲಿ. ಮುಂದೆ ಹೋಗುವ. ಇವರು ನಿಂತ್ಕೊಂಡು ನೋಡ್ತಿದ್ದಾರೆ ಇಬ್ಬರು ಸಹ. ಮುಂದೆ ಹೋಗುವ. ಇಲ್ಲಿ ಒಂದು ಪ್ರಸಿದ್ಧವಾದ ನೃತ್ಯ ಉಂಟು ತುಳುನಾಡಿನ, ಅದೇ ಇದು ಪಿಲಿನಲಿಕೆ. ಪಿಲಿಗಳು ನೋಡಿ ಎಷ್ಟು ಉಂಟು ನೋಡಿ, ಹುಲಿಗಳು ಹುಲಿಗಳು ಅದೊಂದು ಚಿಕ್ಕ ಹುಲಿ, ಪಿಲಿನಲಿಕೆ. ಆರು ಹುಲಿಗಳುಂಟು ನೋಡಿ. ಈಗ ನೋಡಿದ್ರಲ್ಲ ಆರು ಹುಲಿಗಳನ್ನು. ಮುಂದೆ ಹೋಗುವ. ನೋಡಿ, ಇನ್ನೊಮ್ಮೆ ನೋಡ್ಕೊಳ್ಳಿ ಹುಲಿಗಳು, ಮತ್ತೆ ಮತ್ತೆ ಸಿಗುವುದಿಲ್ಲ ಹುಲಿಗಳು ನೋಡಿ. ಆರು ಹುಲಿಗಳು, ಆರು ಹುಲಿ ಉಂಟು ನೋಡಿ. ನೋಡಿ, ಮುಂದೆ ಹೋಗುವ. ಮುಂದೆ ಹೋದ್ರೆ ಒಂದು ಕಲ್ಚರ್ ಸಿಗ್ತದೆ ನೋಡಿ, ನೋಡುವ. ಮುಂದೆ ಹೋಗುವ. ಇಲ್ಲಿ ನೋಡಿ ಡೋಲು, ಡೋಲು ಕೊಳಲು, ಇವರಿಗೆ ಡೋಲ್ನವರು ಅಂತ ಹೇಳ್ತಾರೆ. ಅವರದ್ದೇ ಅಂತ ಒಂದು ಕಲ್ಚರ್, ಅದು ಸಹ ತುಳುನಾಡು ಕಲ್ಚರ್. ಕೋಲ ಅಲ್ಲಿ ಎಲ್ಲ ಡೋಲ್ನವರು ಬರ್ತಾರೆ. ಇನ್ನೊಂದು ಕಲ್ಚರ್ ನೋಡಿ, ಇದು ನೋಡಿ ಮೀನು ಹಿಡಿಯುವುದು, ಮೀನು ಹಿಡಿಯುವ ಕೂರಿ ಅಂತ ಹೇಳ್ತಾರೆ. ಅಲ್ಲಿ ಮಾ ಒಬ್ಬರು ಮಾಡ್ತಿದ್ದಾರೆ ನೋಡಿ, ಕೂರಿ ಅಂತ, ಕೂರಿ ಅಂತ ಹೇಳ್ತಾರೆ ಅದಕ್ಕೆ. ಒಂದ್ಸಲ ಮೀನು ಒಳಗೆ ಹೋದರೆ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಒಂದು ಬುಟ್ಟಿ ಮಾಡ್ತಿದ್ದಾರೆ, ಎಲ್ಲ ಬೇರಿನಲ್ಲಿ ಮಾಡುದು, ಒಂದು ಗಟ್ಟಿ ಬೇರು ಇರ್ತದಲ್ಲ, ಆ ಬೇರಿನಲ್ಲಿ ಮಾಡುದು ಎಲ್ಲ ಸಹ ನೋಡಿ. ಈಗೆಲ್ಲ ಡ್ರಮ್ ಅದೆಲ್ಲ ಯೂಸ್ ಮಾಡ್ತಾರೆ, ಮಾತ್ರ ಮುಂಚೆ ಎಲ್ಲ ಇದೆ ಬಿದಿರಿನಲ್ಲಿ ಎಲ್ಲ ಮಾಡ್ತಿದ್ದದ್ದು ಬುಟ್ಟಿ ಕೂರಿ ಅದೆಲ್ಲ. ಮುಂದೆ ಹೋಗುವ, ಮುಂದೆ ಹೋಗುವ. ನನಗೆ ಇದು ಯಾವ ಕಲ್ಚರ್ ಅಂತ ಗೊತ್ತಿಲ್ಲ ನೋಡಿ, ಯಾವುದಂತ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಇದು ಯಾವ ಕಲ್ಚರ್ ಅಂತ. ಇದು ನೀವೇ ಹೇಳ್ಬೇಕು ಯಾವುದು ಕಲ್ಚರ್ ಅಂತ. ಇದು ಹೆಸರು ಹೇಳಿ, ಈ ಕಲ್ಚರ್ ಇದ್ದ ಯಾವ ಎಂತ ಹೆಸರಂತ. ಮುಂದೆ ಹೋಗುವ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮೂವಿ ಬಂತು ಆಟಿ ಕಳಂಜ ಅಂತ. ಅದರ ರಿಲೇಟೆಡ್ ಒಂದು ಮೂರ್ತಿ ನೋಡಿ, ಆಟಿ ಕಳಂಜ. ಇದು ಆಗಸ್ಟ್ ತಿಂಗಳಲ್ಲಿ ಬರ್ತದೆ. ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಬರ್ತದೆ. ಇವರು ಮನೆ ಮನೆಗೆ ಬಂದು ಅಲ್ಲಿದ್ದ ಕಷ್ಟಗಳನ್ನು ಅವರ ಸಾಂಸ್ಕೃತಿಕ ನೃತ್ಯದಿಂದ ಆ ಕಷ್ಟಗಳನ್ನು ದೂರಗೊಳಿಸುತ್ತಾರೆ. ಈ ತುಳುನಾಡಿನ ಜನಗಳಿಗಿರುವ ನಂಬಿಕೆ. ಮುಂದೆ ಹೋಗುವ ಮುಂದೆ ಹೋಗುವ. ಅಲ್ಲಿ ನೋಡಿ, ಒಂದು ತುಳುನಾಡಿನಲ್ಲಿ ನಡೆಯುವ ಭೂತಾರಾಧನೆ ದೈವಾರಾಧನೆ ಅಂತ ಹೇಳ್ತಾರಲ್ಲ, ಅದರ ಬಗ್ಗೆ ಒಂದು ಮೂರ್ತಿ ಮಾಡಿದ್ದಾರೆ ನೋಡಿ. ನೋಡುವಾಗ ನಿಜವಾದ ಜನರನ್ನು ನೋಡಿದಾಗೆ ಆಗ್ತದೆ. ನಿಜವಾದ ಜನರಲ್ಲ ಮಾತ್ರ. ಮುಂದೆ ಹೋಗುವ, ಇನ್ನೊಂದು ಯಾವ ಮೂರ್ತಿ ಅಂತ ನೋಡುವ. ಇಲ್ಲಿ ನೋಡಿ, ನಾಗಾರಾಧನೆ. ನಾಗಾರಾಧನೆ ನೋಡಿರ್ಬೋದು ನೀವೆಲ್ಲ. ನಾಗದೇವರ ಒಂದು ದರ್ಶನ, ನಾಗದರ್ಶನ ಅಂತ ಹೇಳ್ತಾರೆ ನೋಡಿ. ನಾಗದರ್ಶನ ಹೀಗೆ ನಡೆಯುತ್ತದೆ. ಮುಂದೆ ಹೋಗುವ. ಈಗ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಹುಷಾರು ಇಲ್ಲ ಅಂದರೆ, ಜ್ವರ ಶೀತ ಎಲ್ಲ ಆದರೆ, ಈಗಾದರೆ ಮದ್ದೆಲ್ಲ ಸಿಗ್ತದೆ, ಮೆಡಿಕಲ್ ಶಾಪಿಗೆ ಡಾಕ್ಟರ್ ಎಲ್ಲ ಹೋಗ್ತಾರೆ. ಮುಂಚಿನ ಕಾಲದಲ್ಲಿ ಹೀಗೆ ಹೇಗೆಂದರೆ ಇಲ್ಲಿ ನೋಡಿ ತೋರಿಸಿದ್ದಾರೆ ನೋಡಿ, ಕಲ್ಲಿನಲ್ಲಿ ರುಬ್ಬಿ ಒಂದು ಸಸ್ಯದ ಒಂದು ಮದ್ದಿನ ಸಸ್ಯ ಇರ್ತದಲ್ಲ, ಅದನ್ನು ಸರಿಯಾಗಿ ರುಬ್ಬಿ ಕಲ್ಲಿನಲ್ಲಿ ಅದರ ರಸವನ್ನು ಮಕ್ಕಳಿಗೆಲ್ಲ ಕುಡಿಸ್ತಿದ್ರು ನೋಡಿ. ಈ ಕಲ್ಲಿನಲ್ಲಿ ಇವರು ಕುಡಿಸ್ತಿದ್ದಾರೆ ನೋಡಿ, ಮಾಡ್ತಿದ್ದಾರೆ ಮದ್ದು. ಮುಂದೆ ಹೋಗುವ. ಆವಾಗ ನೋಡಿದ್ರಲ್ಲ ಎಣ್ಣೆ ಹೇಗೆ ತೆಗೆಯುವುದಂತ ತೆಂಗಿನಕಾಯಿಯಿಂದ, ಆ ಥರನೇ ಸೇಮ್, ಸ್ವಲ್ಪ ಚೇಂಜ್ ಅಷ್ಟೇ. ಇಲ್ಲಿ ನೋಡಿ, ಕಬ್ಬಿನ ಕಬ್ಬನ್ನು ಅದರೊಳಗೆ ಹಾಕ್ತಾರೆ. ಹತ್ತು ಸುತ್ತು ಎತ್ತು ತಿರುಗಿದಾದ್ಮೇಲೆ ಇಲ್ಲಿಗೆ ಹಾಕ್ತಾರೆ. ಆದಮೇಲೆ ಇಲ್ಲಿ ಬೆಲ್ಲ ಮಾಡ್ತಾರೆ. ಬೆಲ್ಲ ಕಬ್ಬಿನ ರಸದಿಂದ ಬೆಲ್ಲ ಮಾಡುವುದು. ಇಲ್ಲಿ ರಸದಿಂದ ಕ ಬೆಲ್ಲ ಮಾಡ್ತಾರೆ ನೋಡಿ. ಇನ್ನೊಂದು ಕಡೆ ನೋಡುವ. ಹಾ, ಇಲ್ಲಿ ಕೊಡ್ದ ಕಟ್ಟಾಗ್ತದೆ ನೋಡಿ. ಅಲ್ಲಿ ಒಬ್ಬ ನಿಂತಿದ್ದಾರೆ. ಓ, ಅಲ್ಲಿ ಒಂದು ಕೋಳಿ ನಿಂತ್ಕೊಂಡಿದೆ ನೋಡಿ. ಅದು ನೋಡ್ತಾ ಉಂಟು ಇವರು ಎಂತ ಮಾರ್ರೆ ಅಂತ. ಇಲ್ಲಿ ಒಬ್ಬ ನಿಂತ್ಕೊಂಡಿದ್ದಾರೆ. ಇವರು ಜಡ್ಜ್ ಮಾಡ್ತಾರೆ ಯಾರು ವಿನ್ ಅಂತ. ಇನ್ನೊಂದು ಕಡೆ ಹೋಗುವ. ಓ ಓ ಇಲ್ಲಿ ನೋಡಿ, ಈಗೆಲ್ಲ ಬಾರ್, ಮುಂಚೆ ನೋಡಿ ಇದೆ ಶೇಂದಿ ಅಂಗಡಿ ನೋಡಿ. ಹೀಗೆ ಅಲ್ಲಿ ಸೈಕಲಲ್ಲಿ ಇಟ್ಟಿದ್ದಾರೆ ನೋಡಿ, ಟ್ಯಾ ಚಿಕ್ಕ ಡಬ್ಬಿ ಅದರಲ್ಲಿ. ಆವಾಗ ಶೇಂದಿ ಅಂದರೆ ಮುಂಚೆ ಎಲ್ಲ ಈ ಥರ ಇರಲಿಲ್ಲ, ಬಿಯರ್ ಅದೆಲ್ಲ ಮುಂಚೆ ಇದೆ ಕಲಿ, ತುಳುನಾಡಲ್ಲಿ ಕಲಿ ಕಲಿ ಅಂದರೆ ಆಯಿತು. ಅಲ್ಲಿ ಒಂದು ನೋಡಿ, ಅಲ್ಲಿ ಸಹ ಒಂದು ಕೋಲಿ ಉಂಟು ನೋಡಿ ಇಲ್ಲಿ ನೋಡಿ. ಅವರು ಅವರು ಶೇಂದಿ ಕೊಡ್ತಾರೆ. ಈಗ ಇನ್ನೊಂದು ಕಡೆ ಹೋಗುವ ನೋಡಿ, ಇಲ್ಲಿ ಎಂತ ಉಂಟು ನೋಡುವ. ಆ ಇಲ್ಲಿ ಕುಸ್ತಿ ಆಗ್ತಾ ಉಂಟು ಮಾರ್ರೆ, ಕುಸ್ತಿ. ಓ ಅಲ್ಲಿ ಕುಸ್ತಿ ಆಗ್ತಾ ಉಂಟು ನೋಡಿ. ಓ ಅಲ್ಲಿ ಕುಸ್ತಿ, ಒಬ್ಬರನ್ನು ಒಬ್ಬರು ಪಲ್ಟಿ ಹಾಕಿ ಲಾಕ್ ಎಲ್ಲ ಮಾಡಿದ್ದಾರೆ. ಅಲ್ಲಿ ಕುಸ್ತಿ ಆಗ್ತಾ ಉಂಟು. ಇದೊಂದು ಯುದ್ಧದ್ದು ತಯಾರಿ ಆಗ್ತಾ ಉಂಟು ಇಲ್ಲಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಉಂಟು ತುಳುನಾಡಿನ ಪ್ರಸಿದ್ಧವಾದ ಆಟ ನೋಡಿ, ಕಂಬಳ ಕೂಟ, ಕಂಬಳ ನೋಡಿ. ಎತ್ತುಗಳಲ್ಲಿ ನಿಂತಿದೆ ನೋಡಿ. ಇನ್ನೊಂದು ಜೋಡಿ ಇಲ್ಲ, ಒಂದೇ ಜೋಡಿ ಇರುವುದು ನೋಡಿ. ಕೆರೆಯಲ್ಲಿ ನೀರು ಸಹ ಇಲ್ಲ, ನಿಂತಿದೆ ನೋಡಿ ಆಟಕ್ಕೆ ಓಡ್ಲಿಕ್ಕೆ ನಿಂತಿದೆ ನೋಡಿ. ಮುಂದೆ ಹೋಗುವ, ಎಲ್ಲಿ ಎಂತ ಉಂಟಂತ ನೋಡುವ. ಆ ಗೋಪೂಜೆ ಆಗ್ತಾ ಉಂಟು, ಗೋಪೂಜೆ ನೋಡಿ, ನಿಮಗೆ ಸಹ ತೋರಿಸ್ತೇನೆ ನೋಡಿ. ಎಲ್ಲಿ ಉಂಟು ನೋಡಿ, ಗೋಪೂಜೆ ಆಗ್ತಾ ಉಂಟು ನೋಡಿ. ಗೋಪೂಜೆ ದನಗಳು ನಿಂತ್ಕೊಂಡಿದೆ, ಅವುಗಳಿಗೆ ಪೂಜೆ ಮಾಡ್ತಿದ್ದಾರೆ ನೋಡಿ. ಇನ್ನು ಕಡೆ ಹೋಗುವ, ಅಲ್ಲಿ ಎಂತ ಆಗ್ತಾ ಉಂಟು ನೋಡುವ. ನೋಡಿ, ಇದಕ್ಕೆ ಪಡಿಮಂಚ ಅಂತ ಹೇಳ್ತಾರೆ. ಈ ಭತ್ತವನ್ನು ಆ ಮೇಜಿಗೆ ಹೊಡೆದ ಮೇಲೆ ಅಲ್ಲಿ ಭತ್ತ ಕೆಳಗೆ ಬೀಳ್ತದೆ. ಇನ್ನೊಂದು ಕಡೆ ನೋಡಿ, ಇಲ್ಲಿ ಒಂದು ನೋಡಿ, ಇದಕ್ಕೆ ತುಳುವಿನಲ್ಲಿ ಕುಂತು ಅಂತ ಹೇಳ್ತಾರೆ. ಇಲ್ಲಿ ಮೇಲೆ ಹಗ್ಗ ಹಾಕಿ ತೆಗೆಯುದು. ಎಲ್ಲ ಕಡೆ ತಿರುಗಿ ಆಯ್ತು, ಇನ್ನು ಮನೆ ಆಚೆ ಹೋಗುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲದಿದ್ದರೆ ಡಿಸ್ಲೈಕ್ ಮಾಡಿ. ಇನ್ನೊಂದು ವ್ಲಾಗ್ನಲ್ಲಿ ಸಿಗುವ. Bye guys.